ಕೋಲಾರ ಜಿಲ್ಲೆಯಲ್ಲಿ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕೆಂದು ಎಸ್ಪಿ ನಾರಾಯಣ್ ಖಡಕ್ ವಾರ್ನಿಂಗ್ ನೀಡಿದ್ದಾರೆ. ಕೋಲಾರದ ತಮ್ಮ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಿಮ್ಮ ಹಾಗೂ ನಿಮ್ಮ ಕುಟುಂಬಗಳ ರಕ್ಷಣೆಯೇ ಕಾನೂನಿನ ಮೂಲ ಉದ್ದೇಶವಾಗಿದ್ದು, ಈ ನಿಟ್ಟಿನಲ್ಲಿ ಹೆಲ್ಮೆಟ್ ಕಡ್ಡಾಯ ಮಾಡಲಾಗಿದ್ದು, ವಾಹನ ಸವಾರರಲ್ಲದೆ ಹಿಂಬದಿ ಸವಾರರು ಕೂಡ ಹೆಲ್ಮೆಟ್ ಧರಿಸಬೇಕೆಂದು ತಿಳಿಸಿದರು. ಇನ್ನು ಜಿಲ್ಲೆಯಲ್ಲಿ ರಸ್ತೆ ಅಪಘಾತದಲ್ಲಿ ಹೆಲ್ಮೆಟ್ ಧರಿಸದ ಹಿನ್ನೆಲೆಯಲ್ಲಿ ಮೃತಪಟ್ಟ ವಾಹನ ಸವಾರರ ಸಂಖ್ಯೆ ಕಳೆದ ಐದು ವರ್ಷಗಳಲ್ಲಿ ಜಿಲ್ಲೆಯಲ್ಲಿ ಶೇಕಡ ನಲವತ್ತರಷ್ಟು ಏರಿಕೆಗೊಂಡಿದ್ದು, ಎರಡ್ ಸಾವಿರದ ಹದಿಮೂರರಿಂದ ಈವರೆಗೂ ನಾನೂರ ಐವತ್ತಕ್ಕೂ ಹೆಚ್ಚು ಜನರು ಪ್ರಾಣ ಕಳೆದುಕೊಂಡಿರುವುದು ಆಘಾತಕಾರಿ ಸಂಗತಿ ಎಂದು ತಿಳಿಸಿದರು.
ಕೋಲಾರ ಜಿಲ್ಲಾ ಕೇಂದ್ರವಾಗಿರೋದ್ರಿಂದ ಮತ್ತು ನಗರ ಪ್ರದೇಶ ಟೈರ್ ತ್ರೀ ಸಿಟಿ ಆಗಿರೋದ್ರಿಂದ ಕರ್ನಾಟಕ ಮೋಟರ್ಸ್ ವೆಹಿಕಲ್ಸ್ ರೂಲ್ಸ್ ಮತ್ತು ಇಂಡಿಯನ್ ಮೋಕ್ ಮೋಟರ್ ವೆಹಿಕಲ್ಸ್ ಆ್ಯಕ್ಟ್ ಪ್ರಕಾರ ಯಾರೇ ದ್ವಿಚಕ್ರ ವಾಹನದಾರರು ಮತ್ತು ಹಿಂಬದಿ ಪಿಲಿಯನ್ ರೈಡರ್ ಸವಾ ಸವಾರರು ಕಡ್ಡಾಯವಾಗಿ ಹೆಲ್ಮೆಟನ್ನು ಧರಿಸಬೇಕು. ನಗರ ಪ್ರದೇಶದಂತಲ್ಲ, ಈವನ್ ಹೈವೇದಲ್ಲಿ ಅವರು ಹೋಗೋ ಸಂದರ್ಭದಲ್ಲೂ ಸಹ ಅವರು ಕಡ್ಡಾಯವಾಗಿ ಹೆಲ್ಮೆಟನ್ನು ಧರಿಸಬೇಕು. ಇದಕ್ಕೆ ಸರ್ಕಾರದಿಂದಾಗಲಿ ಪೊಲೀಸ್ ಇಲಾಖೆಯಿಂದಾಗಲಿ ಯಾವುದಕ್ಕೆ ವಿನಾಯಿತಿ ಇಲ್ಲ. ವಿಷಯ ಏನಂತ ಹೇಳಿದ್ರೆ, ಬಿಸಿಲಿದೆ ಅಥವಾ ನಾವು ಲೋಕಲ್ಸು, ನಾವು ಇಪ್ಪತ್ನಾಲ್ಕು ಗಂಟೆ ನಾವು ಹಾಕೋಕ್ಕಾಗಲ್ಲ, ನಾವು ಹಾಕದೇ ಇದ್ದರೆ ಏನೋ ನಡೆಯುತ್ತೆ ಅಂತ ಒಂದು ಬೇಜವಾಬ್ದಾರಿಯಿಂದ ಜನತೆ ನಡ್ಕೊತಾ ಇದ್ದರೆ ಇದು ಅಕ್ಷಮ್ಯ ಅಪರಾಧ. ನೋಡಿ, ಯಾಕಂತ ಹೇಳಿದ್ರೆ ನಿಮಗೋಸ್ಕರ ನೀವು ಕಷ್ಟಪಟ್ಟು ದುಡಿತೀರಾ, ನಿಮಗೋಸ್ಕರ ಮನೆಯಲ್ಲಿ ಜನ ತುಂಬ ಕಾಯ್ತಾ ಇರ್ತಾರೆ. ಕಳೆದ ವರ್ಷದಲ್ಲೇ ನಮಗೆ ಇನ್ನೂರ ಹದಿನಾಲ್ಕು ಆಕ್ಸಿಡೆಂಟ್ಸು ನಮ್ಮ ಕೋಲಾರ ಜಿಲ್ಲೆ ನಡೆದು, ಅದರಲ್ಲಿ ಸುಮಾರು ನೂರ ಅರವತ್ತು ಆಕ್ಸಿಡೆಂಟ್ಸು ಟೂ ವೀಲರ್ಸು, ಅದರಲ್ಲಿ ಹೆಲ್ಮೆಟ್ ಆಗದಿರ ಸತ್ತಿರೋಂಥವ್ರು ನೂರಕ್ಕೂ ಹೆಚ್ಚು ಹೆಚ್ಚು ಜನ ಇದ್ದಾರೆ ಕೋಲಾರಲ್ಲಿ. ಅಟ್ಲೀಸ್ಟ್ ಹೆಲ್ಮೆಟ್ ನೀವು ತಲೆಯಲ್ಲಿ ಹಾಕಿದರೆ ಅದ್ರ ಮೇಲೆ ಯಾವುದಾದ್ರೂ ಒಂದು ವೆಹಿಕಲ್ ಹರಿದಾಗ ಅಥವಾ ತಾವು ಕೆಳಗಡೆ ಬಿದ್ದಾಗ ದೊಡ್ಡ ಪೆಟ್ಟಿಲ್ ಬಿಡಲ್ಲ. ನೋಡಿ, ದೇಹದ ರಚನೆ ಹೆಂಗಿದೆ ಅಂತ ಹೇಳಿದ್ರೆ, ಕೆಳಗಡೆ ಇರೋಂಥ ಬಾಡಿ ಪಾರ್ಟ್ಸು ಬೋನ್ಸ್ ಇರೋದ್ರಿಂದ ನಾವೇನಾದರೂ ಬೋನ್ ಫ್ರ್ಯಾಕ್ಚರ್ ಆಗುತ್ತೆ, ಅದಕ್ಕೆ ಜೀವಕ್ಕೆ ಯಾವುದೂ ಹಾನಿ ಆಗಲ್ಲ. ಬಟ್ ಯಾವಾಗ ನಮ್ಮ ಕೇಂದ್ರೀಯ ಎಲ್ಲ ನಾಡಿ ವ್ಯವಸ್ಥೆ ನಮ್ಮ ತಲೆಯಲ್ಲಿರೋದ್ರಿಂದ ಮತ್ತು ಸ್ಕಲ್ ಕ್ಯಾಪ್ ಅಂತ ನಾವು ಏನಿದ್ರೆ ಅದು five five to ten M M ಅಷ್ಟೇ ಥಿಕ್ನೆಸ್ ಇರೋದು. ಅದರಲ್ಲಿ ನಾವು ಏನು ಆಕ್ಸಿಡೆಂಟ್ ಆಗೋದಂತ ಬರೋಂಥ ಬ್ಲಂಟ್ ಫೋರ್ಸ್ನ ಅದು ತಡೆಯೋಕ್ಕಾಗೋದಿಲ್ಲ. ಹಾಗಾಗಿ ಈ I S I ಮುದ್ರೆಯಲ್ಲಂಥ ಹೆಲ್ಮೆಟನ್ನು ನೀವು ಹಾಕಿದ್ರೆ ನಿಮಗೆ ಯಾವುದೇ ಆಕ್ಸಿಡೆಂಟ್ಸ್ನಲ್ಲಿ ನಿಮಗೆ ಆಗುತ್ತೆ. ನೀವು ನಮಗೆ ನಿಮ್ಮ ತಲೆಯಲ್ಲಿ ಏನಿದೆ ಅಂತ ಹೇಳಿದ್ರೆ, ನಾನು ದೊಡ್ಡವನು, ನನಗೇನೂ ಆಗೋದಿಲ್ಲ, ಅಥವಾ ನನ್ನನ್ನು ಯಾರು, ನನಗೆ ಅವ್ರು ಗೊತ್ತು, ನನಗೆ ಇವ್ರು ಗೊತ್ತು ಎಲ್ಲ, ಮತ್ತು ಯಮಧರ್ಮರಾಯಗೆ ನೀವು ಯಾರಂತ ಯಾರಿಗೂ ಗೊತ್ತಿರೋಲ್ಲ. ಹಾಗಾಗಿ ನಾವು ನಿಮ್ಮನ್ನು ಫೈನ್ ಹಾಕಬೇಕು, ದಂಡ ಹಾಕಬೇಕಂತ ನಾವು ಮಾಡ್ತಾ ಇಲ್ಲ. ನಿಮ್ಮ ಪ್ರಾಣ ಉಳಿಸುವಂಥ ಕೆಲಸ ಟ್ರಾಫಿಕ್ ಪೊಲೀಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ಕೋಲಾರ ಜಿಲ್ಲೆಗೆ ನಾನು ಕೈ ಮುಗಿದು ನಾನು ಕೋರ್ಕೊತೀನಿ, ದಯವಿಟ್ಟು ಹೆಲ್ಮೆಟ್ ಧರಿಸಿ ಸುರಕ್ಷಿತವಾದಂತಹ ಪ್ರಯಾಣವನ್ನು ಬೆಳೆಸಿ, ನಿಮ್ಮ ಮನೆಯಲ್ಲಿ ಸುಖ ಸಂ ಸಮೃದ್ಧಿಯನ್ನು ನೀವು ಹರಡಿಸ್ಬೇಕು, ದುಃಖವನ್ನು ನೀವು ಹರಡಿಸ್ಬಾರ್ದು. ಹಾಗಾಗಿ ನಾವು ಒಂದು ಸ್ಪೆಷಲ್ ಡ್ರೈ ಅಭಿಯಾನವನ್ನು ಸ್ಟಾರ್ಟ್ ಮಾಡಿದ್ದೀವಿ. ಇದಕ್ಕೆ ಯಾವುದೇ ವಿನಾಯಿತಿ ಇಲ್ಲ. ರಂಜಾನ್ ಹಬ್ಬ ಇದೆ, ಇನ್ನೊಂದು ಹಬ್ಬ ಇದೆ, ಅಥವಾ ನಮ್ಮ ನಾವು ರೈತರು, ನಾವು ಕಾರ್ಮಿಕರು, ನಾವು ಲೋಕಲ್ಸು, ನಾವು ಟ್ರೈನ್ ನಾವು ಫೈನ್ ಹಾಕ್ತಾನೆ ಇದ್ದೀವಿ, ನೀವು ಹಂಗೆ ಓಡಾಡ್ತಾ ಇದ್ದೀರಾ. ಇನ್ನೆಷ್ಟು ಮೇಲೆ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ನಿಮ್ಮ ಮೇಲೆ ಫೈನ್ ಹಾಕೋದಲ್ಲ, ಎಲ್ಲ ಗಾಡಿಗಳನ್ನ ಸೀಜ್ ಮಾಡ್ತೀವಿ.